ಸ್ನೇಹಿತರೆ, eesanje newsಗೆ ಸ್ವಾಗತ. ಖಾಕಿ ಪೊಲೀಸ್ ಇಲಾಖೆಯ ವ್ಯವಸ್ಥೆ ಇವತ್ತಿಗೂ ಕೂಡ ಎಲ್ಲೋ ಒಂದ್ ಕಡೆ ನಾವು ನೀವೆಲ್ಲರೂ ಕೂಡ ನೆಮ್ಮದಿಯಾಗಿ ನಿದ್ರೆ ಮಾಡ್ತೀವಿ, ಸೇಫ್ ಆಗಿದ್ದೀವಿ ಅಂದ್ರೆ ಅದಕ್ಕೆ ಪೊಲೀಸ್ ಇಲಾಖೆನಲ್ಲಿರ್ತಕ್ಕಂಥ ದಕ್ಷ ಅಧಿಕಾರಿಗಳೇ ಕಾರಣ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ದಕ್ಷ ಅಧಿಕಾರಿಗಳ ಮಧ್ಯೆ ಇಂತಹ ಕಳಂಕ, ಇಲಾಖೆಗೆ ಕಳಂಕ ತದ್ದೊ ತಂದೊಡ್ಡಬಲ್ಲಂತಹ ಇಂಥವ್ರು ಕೂಡ ಇರ್ತಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡಿ, ಮೊನ್ನೆ ನಡೆದಂತಹ ಒಂದು ಘಟನೆ, ಆಡಿಯೋ ವಿಡಿಯೋ, ರನ್ಯಾರಾವ್ ಅವರ ಮಲತಂದೆ ರಾಮಚಂದ್ರ ರಾವ್, ಡಿ ಜಿ ಪಿ ರಾಮಚಂದ್ರ ರಾವ್ ಅವರ ಘಟನೆ ಇದೆಯಲ್ಲ, ಇಡೀ ಪೊಲೀಸ್ ವ್ಯವಸ್ಥೆಗೆ ಅಣಕ ಮಾಡಿದಂತಿತ್ತು. ಆ ಏನು ಹೆಣ್ಣು ಮಗಳ ಜೊತೆ, ಅಂದ್ರೆ ಹೆಣ್ಣಿಗೆ ಹಣಕ್ಕೆ ಆಸೆ ಪಟ್ಟು ಕೆಲ ಭ್ರಷ್ಟ ಅಧಿಕಾರಿಗಳು ಪೊಲೀಸ್ ಇಲಾಖೆಯನ್ನ ಹೇಗೆ ಸಮಾಜದ ಮುಂದೆ ಒಂದು ರೀತಿ ಅಪರಾಧಿ ಸ್ಥಾನದಲ್ಲಿ ನೋಡುವಂತೆ, ಜನರು ಅಪರಾಧಿ ಸ್ಥಾನದಲ್ಲಿ ನೋಡುವಂತ, ಅನುಮಾನಿಸುವಂತ ಸ್ಥಿತಿಗೆ ತಂದು ಒಡ್ತಾರೆ ಅನ್ನೋದಕ್ಕೆ ಈ ಘಟನೆಗಳೇ ಸಾಕ್ಷಿ. ಇವತ್ತು ಮತ್ತೊಂದು ಇಂತಹದೇ ಘಟನೆ ನಡೆದಿರುವಂಥದ್ದು ಕೆ ಪಿ ಅಗ್ರಹಾರ ಠಾಣೆಯ ಏನು ಗೋವಿಂದರಾಜು, ಇನ್ಸ್ಪೆಕ್ಟರ್ ಗೋವಿಂದರಾಜು ಅವರು ರೆಡ್ ಹ್ಯಾಂಡ್ ಆಗಿ ಎಲ್ಲ ಒಂದ್ ಕಡೆ ಲೋಕಾಯುಕ್ತ ಪೊಲೀಸರಿಗೆ ಬಲೆಗೆ ಬಿದ್ದಿರುವಂಥದ್ದು. ಅವರು ಕೂಡ ಟ್ರ್ಯಾಪ್ ಮಾಡ್ತಾರೆ ಈ ಅಧಿಕಾರಿಯನ್ನ, ಏನು ಗೋವಿಂದರಾಜು ಅಧಿಕಾರಿಯನ್ನ, ಗೋವಿಂದ್ ಗೋವಿಂದರಾಜು ಇನ್ಸ್ಪೆಕ್ಟರ್ ಅವರನ್ನ ಬಂಧನ ಮಾಡೋದಕ್ಕೆ ಒಂದ್ ರೀತಿ ಟ್ರ್ಯಾಪ್ ಮಾಡಿ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಣ ಪಡೆಯುವಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಅವರನ್ನು ಕೂಡ ಪೋಲು ಲೋಕಾಯುಕ್ತ ಪೊಲೀಸರು ಬಂಧಿಸಿರುವಂತದ್ದು. ನೋಡಿ, ಅಲ್ಲಿ ಬಂಧಿಸುವಂತ ಸಂದರ್ಭದಲ್ಲಿ ಗೋವಿಂದರಾಜು, ಇನ್ಸ್ಪೆಕ್ಟರ್ ಗೋವಿಂದರಾಜು ಎಂತಹ ಹೈಡ್ರಾಮಾ ಮಾಡ್ತಾರೆ ಅಂದ್ರೆ ಆ ವಿಡಿಯೋ ಒಮ್ಮೆ ತೋರಿಸ್ತೀವಿ, ನೋಡ್ಕೊಂಬನ್ನಿ. ನೋಡಿದ್ರಲ್ಲ, ಗೋವಿಂದರಾಜು ಅವರು ಒಂದ್ ರೀತಿ ಯಾವುದೋ ಸಿನಿಮಾ ಸೀನ್ ನೋಡೋ ರೀತಿ ಅವರು ಕಿರ್ಚ್ತಾ ಇರುವಂಥದ್ದು, ಅವರ ಹಾವಭಾವ, ಜೊತೆನಲ್ಲಿ ವೆಪನ್ ಬೇರೆ ಇದೆ, ಅಲ್ಲಿ ಇಟ್ಕೊಂಡಿರುವಂಥವ್ರು ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಯಾರ ಕೈಗೆ ಸಿಕ್ಕಿಬಿದ್ದಿದ್ದಾರೆ ಅಂದ್ರೆ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಲೋಕಾಯುಕ್ತ ಪೊಲೀಸರು. ಲೋಕಾಯುಕ್ತ ಪೊಲೀಸರು ಕೆ ಪಿ ಅಗ್ರಹಾರದ ಸಿಬ್ಬಂದಿಗಳಲ್ಲಿ ಕರಿತಾ ಇರ್ತಾರೆ, ಏ ನಾವು ಪೊಲೀಸರೇ ಬನ್ರಿ ಇವ್ರನ್ನ ಇಟ್ಕೊಳ್ರಿ ಅಂತೇಳಿ. ಯಾಕಂದ್ರೆ ಅಲ್ಲಿ ಹಣವನ್ನ ರೆಡ್ ಹ್ಯಾಂಡ್ ಆಗಿ ಪಡೆಯುವಂತ ಸಂದರ್ಭದಲ್ಲಿ ಅಂದ್ರೆ ಏನು ಮೈಸೂರು ಸರ್ಕಲ್ ಬರಿ ಇರುವಂತಹ ಸಿ ಆರ್ ಗ್ರೌಂಡ್ ಬಳಿ ಹಣ ಗೋವಿಂದರಾಜು, ಇನ್ಸ್ಪೆಕ್ಟರ್ ಗೋವಿಂದರಾಜು ಹಣವನ್ನ ರೆಡ್ ಹ್ಯಾಂಡ್ ಆಗಿ ಪಡೆಯುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ಟ್ರ್ಯಾಪ್ ಮಾಡಿ ಅವರನ್ನ ಬಂಧಿಸ್ತಾರೆ. ಬಂಧಿಸುವಂತ ಸಂದರ್ಭದಲ್ಲಿ ಎಂತ ಹೈಡ್ರಾಮಾ ನಡೆಯುತ್ತೆ ಅಂದ್ರೆ ಪೊಲೀಸರಿಂದ, ಲೋಕಾಯುಕ್ತ ಪೊಲೀಸರಿಂದ ಗೋವಿಂದರಾಜು ಬಿಡಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಐದಾರು ಜನ ಇಟ್ಕೊಂಡಿರ್ತಾರೆ, ಆದ್ರೂ ಕೂಡ ಅವರು ತಮ್ಮ ಶಕ್ತಿಯನ್ನೆಲ್ಲ, ಗೋವಿಂದರಾಜು ತಮ್ಮ ಶಕ್ತಿಯನ್ನೆಲ್ಲ ಹಾಕಿ ಒಮ್ಮೆಲೆ ಅವರಿಂದ ಬಿಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಜೊತೆಯಲ್ಲಿ ವೆಪನ್ ಬೇರೆ ಇರುತ್ತೆ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಸೊ ಯಾರು ಹೊಣೆ ಆಗ್ತಾ ಇದ್ರು. ಹಂಗಾಗಿ ಕೆ ಪಿ ಅಗ್ರಹಾರದ ಸಿಬ್ಬಂದಿಗಳನ್ನ, ಅಂದ್ರೆ ಪೊಲೀಸ್ ಸಿಬ್ಬಂದಿಗಳು ಅಲ್ಲೇ ಇರ್ತಾರೆ, ಅವ್ರನ್ನು ಕೂಡ ನೆರವಿಗೆ ಲೋಕಾಯುಕ್ತ ಪೊಲೀಸರು ಕರೀತಾರೆ. ಬಟ್ ಅವರು ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಆಗ ಅಲ್ಲಿರ್ತಕ್ಕಂಥ ಲೋಕಾಯುಕ್ತ ಪೊಲೀಸರು, ಏ ನಾವು ನಿಮ್ಮಾಗೆ ಸಿಬ್ಬಂದಿಗಳೇ, ಪೊಲೀಸರೇ ಬನ್ರಿ ಅಂತೇಳಿ ಅವರನ್ನ ಸಹಾಯಕ್ಕೆ ಪಡಿತಾರೆ. ಸೊ ಅವರನ್ನ ರೆಡ್ ಹ್ಯಾಂಡ್ಗೆ ಬಂಧಿಸುವಂತ ಕೆಲಸವನ್ನ, ಹಿಡಿಯುವಂತ ಕೆಲಸವನ್ನ, ಟ್ರ್ಯಾಪ್ ಮಾಡುವಂತ ಕೆಲಸವನ್ನ ಲೋಕಾಯುಕ್ತ ಪೊಲೀಸರು ಮಾಡ್ತಾರೆ. ಯಾಕೆ ಇದು ಏನು ಎದ- ಎತ್ತ ಅಂತ ನೋಡೋದಾದ್ರೆ, ಮೇಲ್ನೋಟಕ್ಕೆ ಒಂದು ಚೀಟಿ ವ್ಯವಹಾರ ಇರುತ್ತೆ. ಆ ಚೀಟಿ ವ್ಯವಹಾರಕ್ಕೆ ಸಂಬಂಧಪಟ್ಟಾಗೆ ಏನು ಆರೋಪಿ ಸ್ಥಾನದಲ್ಲಿರೋರ್ನ ಬಂಧಿಸಿ ಕರ್ಕೊಂಡು ಬಂದು ಸ್ಟೇಷನ್ ಕರ್ಕೊಂಡ್ ಬರ್ತಾರೆ. ಅಲ್ಲಿ ಎಫ್ ಐ ಆರ್ ಹಾಕಿ ಅಥವಾ ಅವ್ರ ಮೇಲೆ ದೂರು ದಾಖಲು ಮಾಡುವ ಮಾಡುವುದನ್ನ ಬಿಟ್ಟು ಗೋವಿಂದರಾಜ್ ಅವರು ಸೊ ಅವರಿಂದ ಹಣಕ್ಕೆ ಬೇಡಿಕೆ ಇಡ್ತಾರೆ. ಅದರ ಒಂದು ಭಾಗವಾಗಿ ಒಂದು ಲಕ್ಷ ಅಮೌಂಟ್ ಪಡ ಪಡೆದುಕೊಂಡಿರ್ತಾರೆ. ಇನ್ನು ನಾಲ್ಕು ಲಕ್ಷ ಬಾಕಿ ಇರುತ್ತಲ್ಲ, ಒಟ್ಟು ಐದು ಲಕ್ಷಕ್ಕೆ ಡೀಲ್ ಆಗಿರುತ್ತೆ ಈ ವ್ಯವಹಾರ. ಇನ್ನು ನಾಲ್ಕು ಲಕ್ಷ ಹಣವನ್ನ ಪಡೆದುಕೊಳ್ಳುವಂತ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರಿಗೆ ಆ, ಏನು ಅವರು ಹೋಗ್ತಾರೆ, ಈ ಒಂದು ಪ್ರಕರಣದಲ್ಲಿ ಯಾರು ಇರ್ತಾರಲ್ಲ ಅವರು ಲೋಕಾಯುಕ್ತರ ಒಂದು ಪೊಲೀಸರ ನೆರವನ್ನ ಪಡೆದುಕೊಳ್ತಾರೆ. ಅಲ್ಲಿ ಟ್ರ್ಯಾಪ್ ಆಗುತ್ತೆ. ಗೋವಿಂದರಾಜ್ ಅವರು ರೆಡ್ ಹ್ಯಾಂಡ್ ಆಗಿ ಹಣ ಪಡೆಯುವಂತ ಸಂದರ್ಭದಲ್ಲಿ ಏನು ಮೈಸೂರು ಸರ್ಕಲ್ ಬಳಿ ಇರುವಂತ ಸಿ ಆರ್ ಗ್ರೌಂಡ್ ಬಳಿ ಹಣವನ್ನ ರೆಡ್ ಹ್ಯಾಂಡ್ ಆಗಿ ಅವರಿಂದ ಪಡೆಯುವಂತ ಸಂದರ್ಭದಲ್ಲಿ ಸೊ ಇವರು ಲೋಕಾಯುಕ್ತ ಪೊಲೀಸರ ಬಲೆಗೆ ಬೀಳ್ತಾರೆ. ಸೊ ನೋಡಿ, ಹಣ ಪಡೆಯುವಂತ ಸಂದರ್ಭದಲ್ಲಿ ಅವರ ಫಿಂಗರ್ ಪ್ರಿಂಟ್ ಕೂಡ ಹಾಳಾಗಬಾರ್ದು ಎನ್ನುವಂತ ಕಾರಣಕ್ಕಾಗಿ ಅಲ್ಲಿ ಲೋಕಾಯುಕ್ತ ಪೊಲೀಸರು ಕೂಡ ಅವರ ಅವರ ಕೈಯನ್ನ ಬಹಳ ಬಲವಾಗಿ ಇಟ್ಕೊಂಡಿರ್ತಾರೆ. ಸೊ ಇದೆಲ್ಲವನ್ನು ನೋಡಿದಂತ ಸಂದರ್ಭದಲ್ಲಿ ನಿಜಕ್ಕೂ ಒಂದು ಕಡೆ ರನ್ಯಾ ರಾವ್ ಅವರ ಮಲತಂದೆ Ramachandra Rao D G P, so ಅವರು ಹೆ- ಹಣಕ್ಕಾಗಿ ಹೆಣ್ಣಿಗಾಗಿ ಆಸೆ ಪಡ್ತಾರೆ. ಇಲ್ಲಿ ಗೋವಿಂದರಾಜು, ಕೆ ಪಿ ಅಗ್ರಹಾರ ಠಾಣೆಯ ಇನ್ಸ್ಪೆಕ್ಟರ್ ಗೋವಿಂದರಾಜು ಹಣಕ್ಕಾಗಿ ಆಸೆ ಪಡ್ತಾರೆ. ಹೆಂಗೆ ಪೊಲೀಸ್ ಇಲಾಖೆಯ ಮರ್ಯಾದೆಯನ್ನ ಹರಾಜಾಕುವಂತ ಕೆಲಸ ಮಾಡ್ತಾರೆ ಅಂದ್ರೆ, ಬಹಳ ಈ ಒಂದು ನಮ್ಮ ರಾಜ್ಯ ಪೊಲೀಸ್ ಇಲಾಖೆ ಬಹಳ ಒಳ್ಳೊಳ್ಳೆ ಅಧಿಕಾರಿ, ದಕ್ಷ ಅಧಿಕಾರಿಗಳನ್ನ ಕಂಡಂತ ರಾಜ್ಯ. ಇಂಥ ಕೆಲವು ಬೆರಳೆಣಿಕೆ ಆ, ಭ್ರಷ್ಟ ಅಧಿಕಾರಿಗಳಿಂದ ಇಲಾಖೆ ತಲೆ ತಗ್ಗಿಸುವಂತ ಕೆಲಸ ಇದಾಗುತ್ತೆ. ಸ್ನೇಹಿತರೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾರೆ eesanje news, ಇದು ಸಮಸ್ತ ಕನ್ನಡಿಗರ ಧ್ವನಿ.